ಹಾಯ್ ಮಾಡು.
Hi.
Hello guys, good evening, welcome back to my YouTube channel. ಸಾಯಂಕಾಲ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಟೈಮ್ ಒಂದು 4 ಗಂಟೆ ಆಗೈತಿ ಮಾಡಿ. ಸೊ 4 ಗಂಟೆ ಆಗೈತಿ. ಇವತ್ತು ಎಲ್ಲಿಗೆ ಹೊಂಟೀನಿ ಅಂದ್ರೆ, ನಿನ್ನೆ ವ್ಲಾಗ್ ಅಂತೂ ಶೇರ್ ಮಾಡ್ಕೊಂಡಿನಿ. ಗಣಪತಿ ಅಂದ್ರೆ 21 ದಿವ್ಸದ ಗಣಪತಿ ಪೂಜಾ ಕಂಪ್ಲೀಟ್ ಆಯಿತು. ಆಮೇಲೆ 50K subscribers ಆಗಿದ್ದು ಖುಷಿ ಶೇರ್ ಮಾಡ್ಕೊಂಡಿನಿ. ಇದಾದ್ರ ನೆಕ್ಸ್ಟ್ ಡೇ ನೋಡ್ರಿ, ಬುಧವಾರ ಐತಿ ಇವತ್ತು. ಸೊ ನಾ ಬಾಗಲಕೋಟೆಗೆ ಹೊಂಟೀನಿ, ತವ್ರ ಮನೆಗೆ ಹೊಂಟೀನಿ. ಮಮ್ಮಿ ಭಾಳ ಕಾಲ್ ಮಾಡತ್ತಿದ್ರು ಬಾ ಬಾ ಅಂಥೇಳಿ, ಹಾಗಾಗಿ ಹೊಂಟೀನಿ ನೋಡ್ರಿ. ಈಗ ಒಟ್ಟ ಹೋಗೇ ಇಲ್ಲ, ಒಂದು 1.5 ತಿಂಗಳಾಯ್ತು ಅನ್ಕೋತೀನಿ. ಸೊ ಫಸ್ಟ್ ಶ್ರಾವಣ ಒಂದು ತಿಂಗಳು, ಅದಾದ್ಮೇಲೆ ನೆಕ್ಸ್ಟ್ ಈ ಕಡೆ ಒಂದು 21 ದಿನ, 1.5 ತಿಂಗಳೇ ಆಯ್ತು. ಅದಕ್ಕಿಂತ ಮೊದಲೇ ಹೋಗಿದ್ದೆ ಶ್ರಾವಣಕ್ಕಿಂತ ಮೊದಲು. ಹಾಗಾಗಿ ಒಂದು 2 ದಿವ್ಸ ವಾಹನ ಆ ಥರ 2 ದಿವ್ಸ ಇದ್ದು ವಾಪಸ್ ಸ್ಯಾಟರ್ಡೇ ಅದು ಹೊಳ್ಳಿ ಬರ್ತೀನಿ ನೋಡ್ರಿ. ಮತ್ತು ಸಂಡೇ ಅಮಾವಾಸ್ಯೆ ಐತಿ, ಮಾನಮಿ ಅಮಾವಾಸ್ಯೆ. ಅದಾಗ ನೆಕ್ಸ್ಟ್ ನವರಾತ್ರಿ ಚಾಲು ನೋಡ್ರಿ. ಸೋಮವಾರಿಂದ ನಸಿನಾಗ ಎದ್ದು ಪೂಜೆ ಮಾಡೋದು. ಹಾಗಾಗಿ ಸುಮ್ಮ ಒಂದು 2 ದಿನ ಹೋಗಿ ಬರ್ಬೇಕಂತ ಹೊಂಟೀನಿ. ನಮ್ಮ ಲಕ್ಷ್ಮೀನ ಊರಿಗೆ ಹೋಗ್ಯಾಳತ್ರಿ ತವ್ರ ಮನೆಗೆ. ಈಗ ಅಕ್ಕಿನೂ ಬರಾಕತ್ತಾಳ, ಕರ್ಯಾಕೆ ಹೋಗ್ಯಾರ, ಅಕ್ಕಿನೂ ಬರಾತಾಳ, ನಾನು ಹೊಂಟೀನಿ. ಆಮೇಲೆ ಇನ್ನೊಂದೇನಂದ್ರೆ ನಮ್ಮ ತಂಗಿನೂ ಬೇರೆ ಊರಿಗೆ ಹೋಗ್ಯಾಳ್ರಿ, ಬೇರೆ ಊರಿಗೆ ಕಲ್ಯಾಕೆ ಹೋಗ್ಯಾಳ ನಮ್ಮ ತಂಗಿ ಕೀರ್ತಿ. ಸೊ ಹಂಗಾಗಿ ಅಕ್ಕಿನೂ ಬರಾಕತ್ತಾಳ ನಾಳೆ. ಎಲ್ಲರೂ ಕೂಡ್ತೀವಿ. ಹಾಗಾಗಿ ನನಗೂ ಬಾ, ನಾನು ಹೊಂಟೀನಿ, ಒಂದು 2 ದಿನ ಇದ್ದು ಬರ್ತೀನಿ. ಬರ್ರಿ, ತವ್ರ ಮನೆ ವ್ಲಾಗ್ ಶೇರ್ ಮಾಡ್ಕೋತೀನಿ. ಸೊ ನಾ ನಿನ್ನೆ ವ್ಲಾಗ್ ಒಳಗೆ ಹೇಳ್ದಂಗೆ ನನ್ನ ಸ್ವಲ್ಪ ಮೊಬೈಲ್ ಪ್ರಾಬ್ಲಮ್ ಆಗೈತಿ, ಹಾಗಾಗಿ ಸ್ವಲ್ಪ ಮಂಜು ಮಂಜು ಕಾಣ್ಸಾಕತ್ತದ. ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಂತ ಅನ್ಕೋತೀನಿ. ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮಳೆ ಒಂದು ಇಷ್ಟೊತ್ತನ ಫುಲ್ ಜೋರು ಐತ್ರಿ, ಈಗ ಕಮ್ಮಿ ಆಗೈತಿ. ಹಾಗಾಗಿ ಪಟ ಪಟ ಹೋಗ್ಬಿಡೋಣ ಅಂತ ಬರ್ರಿ ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂತ. ನಾನು ನಮ್ಮ ಪಾಪು ಇಬ್ಬರ ಹೊಂಟೀವಿ. ನಮ್ಮ ಮನೆಯವ್ರೇನು ಬರಲ್ಲ, ಮೊನ್ನೆ ಹೋಗಿ ಬಂದಾರ. ನಾವಿಬ್ಬರ ಹೊಂಟೀವಿ, ಬರ್ರಿ ಹೋಗೋಣ ಅಂತ. ನೋಡ್ರಿ ಹೊಂಟೀವಿ, ನಡಿಯಪ್ಪ.
ಬಾಯ್.
ಬಾಯ್. ಎಲ್ಲ ಹೊಂಟ್ರಿ? ಅಜ್ಜಿ ಮನೆಗೆ ನಡಿ. ಬರ್ರಿ ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂತ. ಈಗ ನೋಡ್ರಿ ನಾವು ಬಸ್ ಸ್ಟ್ಯಾಂಡಕ್ಕೆ ಬಂದ್ವಿ. ಸಂಜೆ ಮುಂದೆ ಹೋಗ್ತೀವಿ ನಾವು, ಯಾವಾಗ ಹೋಗೋದು ಎನಿ ಟೈಮ್ ಸಾಯಂಕಾಲ ಹೋಗ್ತೀವಿ 4:30 5 ಗಂಟೆಗೆ. ಸೊ ಇವತ್ತು ಸಂಜೆ ಆಗಿತ್ತು, ಬಟ್ ಬಸ್ ಅಂತೂ ಭಾಳ ಗದ್ದಲ ಇತ್ತು ನೋಡ್ರಿ. ಆದರೂ ನಮ್ಮ ಮನೆಯವರಲ್ಲೇ ಕಿಟಕಿ ಒಳಗಿಂದ ಸ್ವಲ್ಪ ಬ್ಯಾಗ್ ಅದು ಇಟ್ಟು ಪ್ಲೇಸ್ ಹಿಡ್ದಿದ್ರು, ಸೀಟ್ ಹಿಡ್ದಿದ್ರು. ಸೊ ಸೀಟ್ನೂ ಸಿಕ್ತು. ಹೊಂಟೀವಿ ನೋಡ್ರಿ. ನಮ್ಮ ಮನೆಯವ್ರು ನಮ್ಗೆ ಕೂಡಿಸಿ ಬಸ್ಸಿಗೆ ಈಗ ಹೊಂಟಾರ. ಅಲ್ಲಿಂದ ಗದನಕೆರೆ ಕ್ರಾಸಿಂದ ಅಂತೂ ನಮ್ಮ ತಮ್ಮ ಬರ್ತಾನೆ ರೀ ಕರ್ಯಾಕ. ಎವ್ರಿ ಟೈಮ್ ಯಾವಾಗ ಹೋಗ್ತೀನಿ ಅವಾಗ ಬರ್ತಾನೆ ಕರ್ಯಾಕ. ಈಗೂ ಅಷ್ಟೇ ಅವನಿಗೆ ಕಾಲ್ ಮಾಡಿ ಹೇಳೀನಿ, ಸೊ ಬರಾನ ಬರ್ತೀನಿ ಅಂತ ಹೇಳ್ಯಾನ. ಈಗ ನಾನು ಅಷ್ಟೇ ಸಾಯಂಕಾಲ ಅಂದ್ರೆ ಫುಲ್ಲು ಮಳೆ ಅಂದ್ರೆ ಮಳೆ ಇತ್ತು ನೋಡ್ರಿ. ಎಲ್ಲ ದಾರಿ ಒಳಗಾಗಿರ್ಬೋದು, ನಮ್ಮ ಊರಾಗ ಎಲ್ಲ ಕಡೆ ಮಳೆನ ಎಂಜಾಯ್ ಮಾಡ್ಕೋತ ನೇಚರ್ನ ನೋಡ್ಕೋತ ಈಗ ನಾ ಹೊಂಟೀನಿ ಬಾಗಲಕೋಟ್ಗೆ. ಹೇಳ್ದೆ ನಿಮ್ಗೆ ಸಡನ್ನಾಗಿ ಪ್ಲ್ಯಾನ್ ಆಯಿತು. 21 ದಿನ ಪೂಜಾ ಮುಗಿತನ ನಾ ಎಲ್ಲಿ ಹೋಗುವಂಗಿಲ್ಲ ಮನೆ ಬಿಟ್ಟು. ಸೊ ಹಂಗಾಗಿ ಹೋಗಿರಲಿಲ್ಲ. ಪೂಜೆ ಮುಗಿದ ನೆಕ್ಸ್ಟ್ ಡೇನೇ ನಮ್ಮ ಮಮ್ಮಿ ಕಾಲ್ ಮಾಡೋಕೆ ಚಾಲು ಮಾಡಿದ್ರು, ಬಾ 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 ಅಂಥೇಳಿ. ಹಾಗಾಗಿ ಒಂದು 2 ದಿನ ಇದ್ದು ಬರ್ಬೇಕಂತ ಹೊಂಟಿ ನೋಡ್ರಿ. ಮತ್ತು ನೆಕ್ಸ್ಟ್ ನವರಾತ್ರಿ ಬರ್ತದಲ್ಲ, ಹಾಗಾಗಿ ಹೋಗೋದಾಗಂಗಿಲ್ಲ. ಸೊ ಹೀಗೆ ಹೋಗಿ ಬಂದ್ರೆ ಆಯ್ತು ಅಂತ ಹೊಂಟೀನಿ. ಮತ್ತು ನಮ್ಮ ತಂಗಿನೂ ಕಲ್ಯಾಕ ಬೆಳಗಾವಿಗೆ ಹೋಗ್ಯಾಳ್ರಿ. ಸೊ ಎಜುಕೇಷನ್ ಸಲುವಾಗಿ ಹಂಗೆ ಆಕಿನೂ ಬರತ್ತಾಳ. ಆಕಿ ಮತ್ತು ನಮ್ಮ ಬೇಬಿ ಇಬ್ಬರು ಕೂಡಿ ಅವರು ಅಲ್ಲಿ ಕಲ್ಯಾಕ ಹೋಗ್ಯಾರ ಬೆಳಗಾವಿ ಒಳಗೆ. ಸೊ ಅವರು ಒಂದೆರಡು ದಿನ ಬರ್ತೀನಿ ಅಂದಾರ. ಸೊ ಎಲ್ಲರೂ ಸೇರಿ ಎಂಜಾಯ್ ಮಾಡ್ಬೇಕಂತ ಈಗ ಹೊಂಟೀವಿ ಬಾಗಲಕೋಟೆಗೆ. ಅವರು ಆ ಕಡೆಯಿಂದ ಬರತ್ತಾರ, ನಾವು ಈ ಕಡೆಯಿಂದ ಹೊಂಟೀವಿ. ಅಲ್ಲಿರೋ ತನಕ ನಮ್ಮ ತವ್ರ ಮನೆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರೀಗ ಹೋಗುನು ಬಾಗಲಕೋಟ್ಗೆ. ಹೋದ ಕೂಡಲೇ ನಿಮ್ಗೆ ಸಿಗ್ತೀನಂತ. ಫೈನಲಿ ನೋಡ್ರಿ, ನಾ ಬಂದು ಮುಟ್ಟಿದೆ ಗದ್ದನಕೇರಿ ಕ್ರಾಸಿಗೆ. ಇದು ಹುಬ್ಳಿ ಬಸ್ ನೋಡ್ರಿ, ನಾವು ಇದೇ ಬಸ್ಸಿಗೆ ಹತ್ತಿದ್ವಿ. ಸೊ ಗದ್ದಲ್ ನೋಡ್ಬೋದು ನೀವು. ನಾವು ನಮಗೆ ಇಳ್ಯಾಕೂ ಕೊಡಲಾಗಿದ್ರು, ಅಷ್ಟೊಂದು ರಶ್ ಇತ್ತು. ಈ ಫ್ರೀ ಬಸ್ ಯಾವಾಗ ಮಾಡ್ಯಾರ ನೋಡ್ರಿ, ಅವಾಗಿಂದ ಇದೇ ಹಾಲತ್ ನಡ್ದದ ಅಂತ ಹೇಳ್ಬೋದು. ಒಂದೊಂದು ಸಲ ನಾ ಏನು ಮಾಡ್ತೀನಿ, ಟಿಕೆಟ್ ಕೊಟ್ಟೆ ಅಂದ್ರೆ ರೊಕ್ಕ ಕೊಟ್ಟು ಬಸ್ ಇರ್ತಲ್ಲ, ಫ್ರೀ ಬಸ್ ಇಲ್ಲಾರ ಬಸ್ಸಿಗೆ, ಸೊ ಅದಕ್ಕೆ ಬಂದುಬಿಡ್ತೀನಿ ಒಂದೊಂದು ಸಲ ಯಾರು ನಿಂದಿರ್ಬೇಕಂತ ಹೇಳಿ. ಈ ಗದ್ದಲೊಳಗಂತೂ ಆ ಪರಿ ನಿಂದ್ರಾಕೆ ಆಗಂಗಿಲ್ಲ ನೋಡ್ರಿ. ಬಂದ್ವಿ. ನಮ್ಮ ತಮ್ಮ ಅಲ್ಲೇ ಅಂಗಡಿ ಐತ್ರಿ ಒಂದು ಗದ್ದನಕೇರಿ ಕ್ರಾಸ್ ಒಳಗೆ. ಸೊ ಹಂಗಾಗಿ ಅವನು ಬಂದ, ಕಾಲ್ ಮಾಡೋಣ, ಈಗ ಕರ್ಕೊಂಡು ಹೊಂಟಾನ. ಹೋಗೋಕ್ಕಿಂತ ಮುಂಚೆ ನೋಡ್ರಿ, ಬೇಕ್ರಿ ಒಳಗೆ ನನ್ನ ಮಗನಿಗೆ ಏನೇನು ಫೇವ್ರೇಟ್ ನೋಡ್ರಿ ಎಲ್ಲನೂ ತೊಗೊಳಕ್ಕೆ ಹೋಗ್ಯಾನ ಮಾಮ. ನಮ್ಮ ಮಮ್ಮಿನೂ ಹೇಳಿದ್ರತ್ತ. ಸೊ ಹಂಗಾಗಿ ಇಬ್ಬರು ಮೊಮ್ಮಗ ಬಂದ್ರೆ ಸಾಕು ನೋಡ್ರಿ, ಅವ್ನಿಗೆ ಏನೇನು ಇಷ್ಟ ಎಲ್ಲನೂ ತಂದು ಇಟ್ಬಿಟ್ಟಿರ್ತಾರೆ. ನಮ್ಮ ತಮ್ಮನೂ ಅಷ್ಟೇ, ಹಳ್ಯಾಗ ಅವ ಕೇಳೋಕ್ಕಿಂತ ಮುಂಚೆ ತಂದು ಅವ್ನ ಕೈಯಾಗ ಕೊಟ್ಬಿಡ್ತಾನೆ. ಈಗ ಅವ ಲಾಲಿಪಾಪ ಅದು ಇದು ಹೇಳಿದ್ದ ಲಿಸ್ಟ್, ಸೊ ತೊಗೊಂಬರಕಂತ ಹೇಳಿ ಬೇಕ್ರಿಗೆ ನಿಂದ್ರಿಸೈತೆ ನೋಡ್ರಿ. ಇದೆಲ್ಲ ಗದ್ದನಕೇರಿ ಕ್ರಾಸ್. ಜಲ್ದಿ ಹೇಳ್ರಿ ಪಟ್ಟನೆ. ನಮ್ಮ ಬೊಬ್ಬ ನೋಡ್ರಿ, ಮೊಲ ರೀ, ಮೊಲ ಮೊಲ ಐತ್ರಿ ಇದು. ಪಾಪು. ಗದ್ದನಕೇರಿ ಕ್ರಾಸ್ ನೋಡ್ರಿ, ಇದು ಫುಲ್ ರಶ್ ಇರ್ತದ. ಆಮೇಲೆ ಇಲ್ಲಿ ಎಲ್ಲ ಥರ ಕಾಯಿಪಲ್ಲೆ ಕೂತಿರ್ತದ, ಫ್ರೆಶ್ ಕಾಯಿಪಲ್ಲೆ ಬಂದಿರ್ತದ ನೋಡ್ರಿ ಡೈಲಿ. ನಮ್ಮ ತಮ್ಮನ ಅಂಗಡಿ ಇಲ್ಲೇ ಐತ್ರಿ, ಸ್ವಲ್ಪ ಮುಂದೆ ಹೋದ್ರೆ ಅವ್ನ ಶಾಪ್ ಇಲ್ಲೇ ಐತಿ. ಬೇಕ್ರಿ ಒಳಗದು ಎಲ್ಲ ತೊಗೊಂಡು ಈಗ ನೆಕ್ಸ್ಟ್ ನೋಡ್ರಿ ನಮ್ಮ ಮನೆಗೆ ಹೊಂಟೀವಿ. ನಮ್ಮ ಕಾಲ್ನಿ ಇದು. ಸೊ ಸಾಕಷ್ಟು ಜನ ಎಲ್ಲ ಕೇಳ್ತಿದ್ರಿ ನಿಮ್ಮ ಮನೆ ಎಲ್ಲಿ ಬರ್ತದೆ ತವ್ರ ಮನೆ ಅಂಥೇಳಿ. ವಿದ್ಯಾಗಿರಿ ಒಳಗೆ ಐತ್ರಿ, ಬಟ್ ಎಕ್ಸಾಕ್ಟ್ ಲೊಕೇಶನ್ ಎಲ್ಲ ಶೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ, ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಆಗಿರ್ತದೆ. ಅದ್ರ ಸಲುವಾಗಿ ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ವಿದ್ಯಾಗಿರಿ ಒಳಗೆ ಐತೆ ನೋಡ್ರಿ. ಇದು ನಮ್ಮ ಕಾಲನಿ ಒಳಗಿರುವಂಥ ಹನುಮಾನ್ ದೇವ್ರ ಗುಡಿ, ಆಂಜನೇಯನ ಗುಡಿ. ಆಲ್ರೆಡಿ ಸಾಕಷ್ಟು ವ್ಲಾಗ್ಸ್ ಒಳಗೆಲ್ಲಾನು ತೋರ್ಸೀನಿ. ಈಗ ನಮ್ಮ ಮಮ್ಮಿ ನೋಡ್ರಿ ಫುಲ್ ವೇಟ್ ಮಾಡ್ತಿರ್ತಾಳೆ ಮೊಮ್ಮಗನ ನೋಡೋ ಸಲುವಾಗಿ. ಬಂದ ಕೂಡಲೇ ಸಾಕು ಅವನಿಗೆ ಎತ್ಕೊಂಡು ಮುದ್ದಾಡೋದು ಚಾಲನೆ ಮಾಡಿಬಿಡ್ತಾರೆ. ನಮ್ಮ ಲಕ್ಷ್ಮಿನೂ ಬಂದಾಳ್ರಿ, ಆಕಿನೂ ಊರಿಗೆ ಹೋಗಿದ್ಲು. ಅಮಾವಾಸ್ಯೆ ತನಕ ಊರಿಗೆ ಹೋಗುದಿರ್ತದ, ಹಾಗಾಗಿ ಹೋಗಿದ್ಲು. ಹೀಗೆ ಬಂದಾಳ ಆಕಿನೂ. ಬಂದು ಒಂದು ತಾಸು 2 ತಾಸು ಆಯ್ತು ಅಂತ ಅನ್ಕೋತೀನಿ. ಸೊ ತವ್ರ ಮನೆಗೆ ಹೋಗಿ ನಮ್ಮ ಲಕ್ಷ್ಮಿನೂ ಬಂದಾಳ. ಬರ್ರಿ ಈಗ ಅವ್ರು ಹೋದ ಕೂಡಲೇ ಅವರ ರಿಯಾಕ್ಷನ್ ಹೆಂಗಿರ್ತದೆ ಅಂತ ಹೇಳಿ ನಿಮಗೆ ತೋರಿಸ್ತೀನಂತ. ಹೌದಾ?
ನನಗೆ ಮಾತಾಡ್ಸಲ್ಲ ಯಾವ್ಡ್ರಿ, ಮೊದಲು ಮೊಮ್ಮಗನಿಗೆ ಮಾತಾಡ್ಸಕೊಂಟ್ರ ನಮ್ಮ ಮಮ್ಮಿ. ನಾಚ್ಕೊಳತ್ತನು. ಆರಾಮದಿ ಮದುಮಗಳು? ಆರಾಮದಿ. ಬ್ರೆಡ್ ಇಲ್ಲ, ಚಾಟ್ ಏನೂ ಇಲ್ಲ, ಸುಮ್ಮ ಊಟ ಮಾಡತ್ತೆ ಮೈ. ಚಿಚ್ಚಿ ತಿನ್ನಲ್ಲ? ಚಿಚ್ಚಿ ಚಿಚ್ಚಿ ಮಾಡ್ಯಾರ ನಿನ್ಸಲ ಈಗ.
ಪೀಸ್ ಕೊಡು, ಆಮ್ಯಾಗ ತಿಂತತಿ.
ಚಿಚ್ಚಿ ಮಾಡಿ ಚಿಚ್ಚಿ.
ಪೀಸ್ ಆಗು ಪೀಸ್. ನೀನು ಸುಳೆ ಪನ್ನೀರ್ ತಿನ್ಸ್ಯಾರ ಬಂಗಾರ ಇವ್ರು ಇಬ್ರು.
ಹಂಗಾರೆ ಯಾರು ಬೇಕು ನಿಂಗೆ? ಯಾರಿಗೆ ಹುಡ್ಕಾತಿ? ಹಾಂ, ಯಾರಿಗೆ ಹುಡ್ಕಾತಿ? ಹಾಂ, ತಿತಿ ಎದಕ್ಕೆ?
ಹಚ್ಚಲಿ.
ಅಪ್ಪ ತೀತಿ ಹುಡ್ಕಾಕತ್ತ ನೋಡ್ರಿ, ಆ ತೀತಿನೇ ಇಲ್ಲ ಮನ್ಯಾಗ.
ನೋಡ್ ಬಂಗಾರ ಅದಾಣ.
ಕೀರ್ತಿ ಹುಡ್ಕಾಕತ್ತಾನ ಒಳಗೆ ಹೋಗಿ. ಇಲ್ಲ ಪೋಕಿ ಊರಿಗೆ ಹೋಗ್ಯಾಳ ಬಂಗಾರ, ಊರಿಗೆ ಹೋಗ್ಯಾಳ. ವಿಡಿಯೋ ಕಾಲ್ ಮಾಡಿರ್ತಾಳೆ ಇಲ್ಲ ಕಿ, ಊರಿಗೆ ಹೋಗ್ಯಾಳ.
ಊರಿಗೆ ಬಂಗಾರ, ಶಾಲಿಗೆ ಬಂಗಾರ.
School, college.
ನಾಳೆಗೆ ಬರ್ತಾಳ.
ಬರಾನ ಲಕ್ಷ್ಮಿ ನೋಡ್ರಿ ಬಿಸಿ ಬಿಸಿ ಚಾ ಮಾಡಿಕೊಟ್ಲು. ಈಗ ಚಾ ಕುಡಿಯತ್ತೀವಿ. ನೀವು ಆಗಳೇ ನೋಡಿದ್ರಲ್ಲ, ನಮ್ಮ ತಂಗಿಗೆ ಹುಡ್ಕಾಕತ್ತಾನ ನನ್ನ ಮಗ. ಬಂದ ಕೂಡಲೇ ಚಿಕ್ಕಿಗೆ ಹುಡುಕ್ತಾನ, ಕೀರ್ತಿ ಕೀರ್ತಿ ತೀತಿ ಅನ್ಕೋತ ಎಲ್ಲರೂ ಹುಡುಕ್ಬಿಟ್ಟ. ಬಟ್ ಆಕಿ ಇರಲಿಲ್ಲ, ಕಾಲೇಜ್ಗೆ ಹೋಗಿ ಬೇರೆ ಊರಿಗೆ ಹೋಗ್ಯಾಳ. ಹಾಗಾಗಿ ನಾಳೆ ಬರೋಕಿದಾಳ್ರಿ ಆಕಿನೂ. ಸೊ ಆಕಿನ ಸಲುವಾಗಿ ವೇಟಿಂಗ್ ನೋಡ್ರಿ. ನಾವು ಹೋದ ದಿನ ಫುಲ್ ಬಣ ಬಣ ಆಗ್ಬಿಟ್ಟಿತ್ತು ಮನೆ. ಆಕಿ ಇದ್ದರೆ ಒಂಥರ ಮನೆ ಉಲು ಇರ್ತದೆ, ಆಕಿ ಇರಲಿಲ್ಲ. ಹಂಗಾಗಿ ಎಲ್ಲರಿಗೆ ಒಂಥರ ಬಣ ಬಣ ಅನ್ಸಕತ್ ಬಿಟ್ಟಿತ್ತು. ನನ್ನ ಮಗನಿಗೂ ಅಷ್ಟೇ, ಅವ್ರು ಚಿಕ್ಕಿ ಇಲ್ಲ ಅಂಥೇಳಿ ಒಂದು ಸ್ವಲ್ಪ ಬೇಜಾರಾಗಿದ್ದ ಅವನು. ಏನು ಮಾಡತ್ತಿ? ಚಿಕನ್ ಮಾಡತ್ತಾಳ್ರಿ, ಏನೇನು ಮಾಡ್ಯಾರ್ರಿ. ನಾವು ಇದು ರೈಸನ ರೈಸ್, ಚಿಕನ್ ಸುಕ್ಕ ಫ್ರೈ, ಇದು ಸಪ್ಪಂದು ಸಾರು ಇಲ್ಲಿ ಐತೆ ನೋಡ್ರಿ, ಶೇರ್ವಾ.
ಮಮ್ಮಿ ಮಾಡ್ಯಾರ.
ಆಫ್ಟರ್ ಲಾಂಗ್ ಟೈಮ್, 1.5 ತಿಂಗಳಾದ್ಮೇಲೆ ಚಿಕನ್ ತಿನ್ನತ್ತಿ. ದೀಡಿಲ್ಲ ಜಾಸ್ತಿ, ಶ್ರಾವಣ ಒಂದು ತಿಂಗಳು, ಈ ಕಡೆ ಒಂದು 21 ದಿವಸ, ಒಂದು 2 ತಿಂಗಳು ಸಮೀಪ ಚಿಕನ್ ತಿಂದಿಲ್ರಿ. ಇವತ್ತು ತಿನ್ನಾಕತ್ತೀವಿ ನೋಡ್ರಿ.
ಕೋಸಂಬರಿ ಕೋಸಂಬರಿ ಮಾಡತ್ತಾಳ್ರಿ ಇಲ್ಲಿ ಮೊಸರ್ದು ಹಾಕಿ. ಸೊ ಶೇರ್ವಾ, ಸಪ್ಪಂದು ಸೂಪ್, ಫ್ರೈ, ರೈಸ್, ರೊಟ್ಟಿ, ಚಪಾತಿ. ಸೊ ಇಷ್ಟು ಮಾಡ್ಯಾರ ನೋಡ್ರಿ. ಯಾರ್ಯಾರು ನಾನ್ ವೆಜ್ ತಿನ್ನಲ್ಲ, ಸ್ಕಿಪ್ ಮಾಡ್ರಿ ವಿಡಿಯೋ, ಬೈಬೇಡ್ರಿ ಆಮೇಲೆ.
ಮಧ್ಯಾಹ್ನ ತಿಂತ.
ಏನು ತಿನ್ನತ್ತೀರಪ್ಪ ನೀವು? ಹ್ಞೂ, ಯಾಕ ಕೈ ತೆಗಿ, ಯಾಕ ಕೈ ತೆಗಿಯಪ್ಪು?
ಇಲ್ಲ, ಇಬ್ಬು ಇಬ್ಬು ತಗೋ, ಇಬ್ಬು.
ನಾಚ್ಕೊಳಕತ್ತಾನ್ರಿ ಅವ್ನು, ನಾಚ್ಕೊಳತ್ತಾನ, ಚಿಚ್ಚಿ ತಿನ್ನತ್ತಾನಂತೇಳಿ. ಅಜ್ಜಿ ಊಟ ಮಾಡ್ಸತ್ತಾಳ್ರಿ.
ನಮ್ಮ ರಾಜ್ಕುಮಾರ ಇವತ್ತು ಚಿಚ್ಚಿ ತಿನ್ನತೈತಿರಿ.
ಎಷ್ಟು ದಿನ ಆದ್ಮ್ಯಾಗ ಅವನಿಗೆ ಬಿಡ್ಸೀನ್ರಿ, ನಾ ಒಬ್ಬಾಕೆ ಬಿಡೋದಲ್ದೆ.
21 ದಿನ ವ್ರತ ಮಾಡ್ಯಾನ್ರಿ ನಮ್ಮ ರಾಜ್ಕುಮಾರ.
ಶ್ರಾವಣ.
ಶ್ರಾವಣ.
ಶ್ರಾವಣ ಗಣಪತಿ ಪೂಜೆ 21 ದಿನ.
ಫಸ್ಟ್ ಟೈಮ್ ಅಜ್ಜಿ ಕೈಲೇ ಚಿಚ್ಚಿ ತಿನ್ನತ್ತಾರ ನಮ್ಮ ರಾಜ್ಕುಮಾರ.
ಚಿಚ್ಚಿ ತಿನ್ಸಾತ್.
ಅದಿಲ್ಲ ಬಂಗಾರ?
<laughs> ನಾಚ್ಕೊಳತ್ತಾನ. ನೋ, ಯಾಕ?
ಬಂಗಾರ, ಅದಕ್ಕೆ ಯಾಕ ನೋ ಅನ್ಬಾರ್ದಪ್ಪ. ನಾ ತಿನ್ಸಾತೀನಲ್ಲ ಬಾಬಾ ನಿನಗ.
ಇರ್ಲಿ ಹೇಳ ತೆಗಿ.
ಐತ್ ನೋಡು, ಇದ್ರಾಗ ಐತ್ ನೋಡು ಪಾಕೆಟ್.
ಏನು ಚಿರೋಟಿ ಚಿರೋಟಿ ಮಾಡ್ಕೊಂಬಂದಾಳ್ರಿ ಲಕ್ಷ್ಮಿ. ತವ್ರ ಮನೆಗೆ ಹೋಗಿದ್ಲು, ಇವತ್ತು ಬಂದಾರ. ಇಷ್ಟಕ್ಕೊಂದು ಚಿರೋಟಿ ಮಾಡಿಸ್ಕೊಂಬಂದಾಳ. ನೀ ಮಾಡಿ ಏನು ಮಮ್ಮಿ? ಹೌದಾ? ನಾವು ಫಸ್ಟ್ ಟೈಮ್ ತಿನ್ನತ್ತಿದ್ದಿದ್ದು, ಒಟ್ಟ ತಿಂದಿಲ್ಲ. ಈಗ ಊಟಕ್ಕೂ ಎಲ್ಲ ಅಡ್ಗೆ ರೆಡಿ ಮಾಡಿದ್ರು ನೋಡ್ರಿ. ತಂದು ಹೊರಗಿಡತ್ತಾಳ ಎಲ್ಲ ಲಕ್ಷ್ಮಿ. ಸೊ ಒಗಳೆ ತೋರ್ಸಿನ್ಲ, ಎಲ್ಲ ಥರ ನಾನ್ ವೆಜ್ ಅಡ್ಗೆ ರೆಡಿ ಮಾಡ್ಯಾರ ಮಮ್ಮಿ. ನಾಳೆನೂ ಮಾಡೋದು, ನಾಡ್ದು ಮಾಡೋದು ನೋಡ್ರಿ. ನಾಳೆ ನಮ್ಮ ತಂಗಿ ಬರ್ತಾಳೆ. ಸೊ ಕಂಟಿನ್ಯೂಸ್ ಆಗಿ ಮನೆಯೊಳಗೆ ನಾನ್ ವೆಜ್. ಈಗ ನಾ ಬಂದಿನ ಅಂತೇಳಿ ನನ್ನ ಸಲುವಾಗಿ ಸ್ಪೆಷಲ್ ಅಡ್ಗೆ ಮಾಡ್ಯಾರ ಮಮ್ಮಿ. ಎಲ್ಲ ರೊಟ್ಟಿ ಚಪಾತಿ ಮಾಡ್ಸ್ಯಾರ, ಸುಕ್ಕ, ಶೇರ್ವಾ ಮತ್ತು ಸೂಪ್, ಸೊ ಎಲ್ಲ ಮಾಡ್ಯಾರ. After long time non veg ಊಟ ಮಾಡತ್ತೀನಿ ನೋಡ್ರಿ. ಒಂದು 2 ತಿಂಗಳಾಯ್ತು ಊಟ ಮಾಡ್ಲಾರ್ದೆ. ಸೊ ಊಟ ಮಾಡತ್ತೀವಿ. ಬರ್ರಿ ಈಗ ಊಟ ಮಾಡೋಣ. ಎಲ್ಲರೂ ಕೂತು ಈಗ ಊಟ ಮಾಡತ್ತೀವಿ. ನಮ್ಮ ಮನ್ಯಾಗ ಇದೇ ಥರ ಎಲ್ಲರೂ ಸೇರಿ ಊಟ ಮಾಡ್ತೀವಿ. ಹಿಂಗೆ ಒಬ್ಬರು ಊಟಕ್ಕೆ ಕೂತು ಆಮೇಲೆ ಒಲ್ಲೆ ಅನ್ನೋದಿಲ್ಲ, ಎಲ್ಲರೂ ಸೇರಿ ಒಮ್ಮೆ ತಂದು ಈ ಥರ ಹೊರಗೆ ಇಟ್ಕೊಂಡು ಊಟ ಮಾಡ್ತೀವಿ. ಸೊ ಈಗ ಲಕ್ಷ್ಮಿ ಬರೋನು ಅದೇ ಥರ ಕಂಟಿನ್ಯೂ ಆಗೈತಿ. ಲಕ್ಷ್ಮಿ ಎಲ್ಲರಿಗೂ ಊಟಕ್ಕೆ ಹಚ್ಕೊಡತ್ತಾಳ. ಸೊ ಊಟ ಮಾಡತ್ತೀವಿ. ಈಗ ಊಟ ಮಾಡಿದ್ಮೇಲೆ ನಿಮ್ಗೆ ಸಿಗ್ತೀನಂತೆ. ಬರ್ರಿ ಎಲ್ಲರೂ ಊಟ ಮಾಡೋಣ. ಇವತ್ತಿನ ಸ್ಪೆಷಲ್ ಥಾಲಿ ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ನೋಡೋಕ್ಕೂ ಅಷ್ಟೇ ಚಂದ ಐತಿ, ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿತ್ತು. ಯಾರ್ಯಾರು ನಾನ್ ವೆಜ್ ತಿನ್ನಲ್ಲಲ್ಲ ಎಲ್ಲರೂ ಸ್ಕಿಪ್ ಮಾಡಿರಿ.
ಕುಡಿ ಮತ್ತೆ.
ರೀ, ನಿಮ್ ತಮ್ಮನಿಗೆ ಹೇಳಿ, ಮನೆ ಸುತ್ತಲೂ ತುಂಬಾ ಕೊಳಚೆ ಆಗಿದೆ. ಊರಿನ ಗ್ರಾಮಸ್ಥರೆಲ್ಲರೂ ನಮ್ಮ ಮನೆಯನ್ನು ನೋಡ್ತಾ ನಗುತ್ತಾ ಹೋಗುತ್ತಿದ್ದಾರೆ. ಅವನಿಗೆ ಹೇಳಿ, ನಮ್ಮ ಹತ್ರ ಇಷ್ಟು ಹೊಲ ಇದೆ, ಇಷ್ಟು ದನಕರಗಳಿವೆ, ಊರಿನಲ್ಲಿ ಮಾತನಾಡಿಕೊಳ್ಳುತ್ತಾರೆ.
ನನ್ನ ಹಸು ಅಥವಾ ಎಮ್ಮೆ ಸತ್ತರೆ ನಾನು ತುಂಬಾ ನಷ್ಟ ಅನುಭವಿಸುತ್ತೇನೆ.
ಶಿವರಾಮನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಆದರೆ ಅವನು ತಲೆಬಾಗಿಸಿ,
ಆಯ್ತು ಅಣ್ಣ, ನೀವು ಹೇಳಿದ ಹಾಗೆ ಮಾಡುತ್ತೇನೆ. ನಿಮ್ಮ ಮಾತು
ಹುಡುಕ್ಯಾಡತ್ತ ವಿಡಿಯೋ ಮಾಡ್ಯಾವ.
ಹೊಳಸಿ ಕಡೆ.
ಹಾಯ್ ಮಾಡಿ ಕೀರ್ತಿ. ಬೆಂಗ್ಳೂರ್ಗೆ ಹೋಗಿ ಬೆಳಗಾವ್ನೇ ಹೋಗಿ ಕೂತಾವಳ್ರಿ. ಬೇಬಿ ಎಲ್ಲದ? ಬೇಬಿಗೆ ತೋರ್ಸು. ಏ ಅಪ್ಪ, ಕೈ ತೆಗಿ ಪಟ್ಟನಿ. ವಿಡಿಯೋ ಕಾಲ್ ಮಾಡೈತ್ ನೋಡ್ರಿ, ಬೆಳಗಾವ್ನೇ ಕೂತಾರ ಇಬ್ರು. ಬೇಬಿ ಎಲ್ಲದ? ಓದಾಕತ್ತಾರ ನೋಡ್ರಿ. ಈಗ ಊಟ ಆಯ್ತು. ಫುಲ್ಲು ಜೋರು ಅಂದ್ರೆ ಜೋರು ಮಳಿ. ಪುಣ್ಯಾಕ ನಾವು ಬಂದು ಮುಟ್ಟಿದ್ವಿ. ಮುಟ್ಟಿದ ಕೂಡಲೇ ಒಂದು 10-15 ನಿಮಿಷಕ್ಕೆ ಮಳಿ ಚಾಲು ಆಯಿತು. ಫುಲ್ ನೋಡ್ರಿ, ಏನೂ ಕಾಣಲಾಗೈತಿ ಮುಂದಿನ ವಿಡಿಯೋ ಒಳಗೆ ಅಷ್ಟು ಕಾಣಿಸತ್ತಿಲ್ಲ. ಭಾಳ ಅಂದ್ರೆ ಭಾಳ ಜೋರು ಐತಿ. ಅಲ್ಲಿ ಬೆಳಕು ಕಾಣಕತ್ತಿತ್ತಲ್ಲ, ಅಲ್ಲಿ ಅಂದ್ರೂ ಫುಲ್ ಏನೂ ಕಾಣಿಸಾಕತ್ತಿಲ್ಲ, ಅಷ್ಟೊಂದು ಮಳೆ ಐತಿ ಜೋರು. ಸುಮ್ ಸ್ವಲ್ಪ ಹೊರಗೆ ನೋಡ್ಬೇಕಂತ ಬಂದೆ, ಮಸ್ತ್ ಕಾಣಕತ್ತದ ನೇಚರ್ ನೋಡ್ರಿ. ಇಷ್ಟೆಲ್ಲ ಗಿಡ ಬೆಳ್ಸಾಳ ನಮ್ಮ ಮಮ್ಮಿ ರೀ. ಗಿಡ ಅಂದ್ರೆ ಭಾಳ ಇಷ್ಟ, ಗಿಡದ ಪ್ರೇಮಿ ಅಂತ ಹೇಳ್ಬೋದು ನೋಡ್ರಿ. ಎಲ್ಲ ಥರ ಗಿಡಗಳು ನೋಡ್ರಿ, ಎಷ್ಟು ಮಸ್ತ್. ಮಾರ್ನಿಂಗ್ ಒಂದು ಸಲ ತೋರಿಸ್ತೀನಿ. ಎಲ್ಲ ಭಾರಿ ಭಾರಿ ಗಿಡಗಳು ಹಚ್ಚಾರ್ರಿ ಎಲ್ಲ. ಎಲ್ಲಿ ಬೇಕಲ್ಲಿ ನೋಡ್ರಿ ಗಿಡನೇ. ಪಾಟ್ ಅಂತೂ ನೋಡ್ರಿ, ಎಷ್ಟು ಪಾಟ್ಗಳು ತಂದಿಟ್ಟಾರ. ಇಲ್ಲಿ ಬಂದ್ರೆ ಏನೋ ಒಂಥರ ಫುಲ್ ನೇಚರೇ ಚೇಂಜ್ ಅನ್ನಿಸ್ಬಿಡ್ತದ. ನಮ್ಮ ಕಡೆ ಎಲ್ಲ ಬರೀ ಮನೆಗಳು ಸುತ್ತಮುತ್ತಲು. ಇಲ್ಲಿ ಬಂದ್ರೆ ಈ ಥರ ನೇಚರ್ ನಮಗೆ ನೋಡಕ್ಕೆ ಸಿಗ್ತೈತೆ ನೋಡ್ರಿ. ಊಟ ಅಂತೂ ಆಯಿತು, ಮಸ್ತ್ ಊಟ, ಅಡ್ಗೆ ಮಸ್ತ್ ಮಾಡಿದ್ರು ನಮ್ಮ ಮಮ್ಮಿ. ಆಫ್ಟರ್ 2 ಮಂತ್ಸ್ ಚಿಕನ್ ತಿಂದ್ವಿ, ಚಲೋ ಆಗಿತ್ತು. ಸೊ ಹಂಗಾಗಿ ಒಂದು ರೌಂಡ್ ಹೊರಗೆ ಬಂದು ನೋಡ್ಬೇಕತ್ತ. ಸೊ ಇಷ್ಟೆಲ್ಲ ಆದಮೇಲೆ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಒಳಗಡೆ ಹೋಗಿ ಒಂದು ಸ್ವಲ್ಪ ಎಲ್ಲರ ಜೊತೆ ಮಾತಾಡ್ಕೋತ ಕೂತು ಆಮೇಲೆ ಮಲ್ಕೊಂಡ್ಬಿಟ್ವಿ. ಹಾಗಾಗಿ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಖಂಡಿತವಾಗ್ಲೂ ಇವತ್ತಿನ ಒಂದು ಶಾರ್ಟ್ ಆ್ಯಂಡ್ ಸ್ವೀಟ್ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿರ್ತದೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ಹೆಚ್ಚು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching.